ಒಂದ್ ಕಾಡಲ್ಲಿ ಶೇರು ಅನ್ನೋ ಒಂದ್ ಸಿಂಹ ವಾಸ ಮಾಡ್ತಿತ್ತು. ಅದರ ಬೇಟೆನ ಬಲೆಗೆ ಬೀಳ್ಸಕ್ಕೆ ಅದು ಒಂದು ನರಿಯನ್ನ ಸೇವಕನಾಗಿ ಇಟ್ಕೊಂಡಿತ್ತು. ಆ ನರಿ ಯಾವಾಗ್ಲೂ ಪ್ರಾಣಿಗಳ ಮೇಲೆ ಒಂದ್ ಕಣ್ಣಿಟ್ಟು ಅದು ಒಂಟಿಯಾಗಿರುವಾಗ ಸಿಂಹದತ್ರ ಬಂದು ಹೇಳ್ತಿತ್ತು. ಆಮೇಲೆ ಸಿಂಹ ಸರಿಯಾದ ಸಮಯ ನೋಡಿ ಪ್ರಾಣಿನ ಬೇಟೆಯಾಡ್ತಿತ್ತು. ಆಮೇಲೆ ಅದ್ರಲ್ಲಿ ಸ್ವಲ್ಪ ಮಾಂಸನ ಬಿಟ್ಟು ಅದನ್ನ ನರಿಗೆ ಕೊಡ್ತಿತ್ತು. ಒಂದಿವ್ಸ ಆನೆ, ಜಿಂಕೆ, ಕೋತಿ, ಕರಡಿ ಈ ಸಮಸ್ಯೆ ಬಗ್ಗೆ ಮಾತಾಡ್ತಿದ್ರು. ಕೋತಿ ಮರದ ಮೇಲ್ ಕುತ್ಕೊಂಡು ನರಿ ಬರ್ತಿದ್ಯಾ ಅಂತ ನೋಡ್ತಿತ್ತು.
ಈ ನರಿ ಸಿಂಹದ ಜೊತೆ ಸೇರಿದ ನಂತರ ನಮ್ಮ ಜೀವನ ಕೆಟ್ಟೋಗಿದೆ. ಎಲ್ಲೆಲ್ಲಿಂದ ಬರುತ್ತೆ ಮತ್ತೆ ಯಾವುದಾದ್ರೂ ಪ್ರಾಣಿನ ಒಂಟಿಯಾಗಿ ನೋಡಿ ಆ ಸಿಂಹನಿಗೆ ಹೋಗಿ ಹೇಳುತ್ತೆ.
ಹೀಗೆ ಆದರೆ ಒಂದೊಂದಾಗಿ ಕಾಡಿನ ಎಲ್ಲ ಪ್ರಾಣಿಗಳು ಸತ್ತೋಗುತ್ತೆ.
ನಾವು ಏನಾದರೂ ಮಾಡಲೇಬೇಕು, ಈ ಇಬ್ರಿಂದ ನಾವು ತಪ್ಪಿಸ್ಕೊಳ್ಳೇಬೇಕು.
ನಂಗೆ ಏನೂ ಗೊತ್ತಾಗ್ತಾ ಇಲ್ಲ. ಮೋಟು ಇಲ್ಲಿದ್ದಿದ್ರೆ ಒಂದೊಳ್ಳೆ ಐಡಿಯಾ ಕೊಡ್ತಿದ್ದ.
ಸರಿಯಾಗಿ ಹೇಳ್ದೆ ನೀನು. ಕಾಡಲ್ಲಿ ಮರ ಇಲ್ಲಿಲ್ಲ ಅಂದಿದ್ದಿದ್ರೆ ಮೋಟು ನಮ್ ಜೊತೆನೇ ಇರ್ತಿದ್ದ.
ಅವಾಗ ಆ ಕರಡಿ ಪಕ್ಕದಲ್ಲಿರೋ ಒಂದ್ ಮರನ ತೋರ್ಸಿ ಹೇಳತ್ತೆ,
ಈ ಮರ ಇಲ್ಲ ಅಂದಿದ್ರೆ ಮೋಟು ನಮ್ ಜೊತೆ ಇರ್ತಿದ್ನ? ಅಂದ್ರೆ ಮೋಟು ಇಲ್ಲಿಂದ ಒಂದಿನ ಹೋಗ್ತಾ ಇದ್ದ. ಆಗ ಬಿಸಿಲು ಸ್ವಲ್ಪ ಜಾಸ್ತಿ ಇತ್ತು. ಅವನು ಈ ಮರದಡಿಯಲ್ಲಿ ಕುತ್ಕೊಂಡು ಆರಾಮ್ ಮಾಡಕ್ಕೆ ಶುರು ಮಾಡ್ದ. ಆಗ್ಲೇ ಈ ಮರದ ಎಲೆಯಿಂದ ಹಾಲು ಬರೋಕೆ ಶುರು ಆಯ್ತು. ಮತ್ತೆ ಅದು ಅದ್ರ ಕಣ್ಣೊಳಗೆ ಹೋಗೋಯ್ತು.
ಅದನ್ನ ಕೇಳಿ ಎಲ್ಲರೂ ಆ ಮರದ ಎಲೆಗಳನ್ನ ನೋಡ್ತಾರೆ. ಆಮೇಲೆ ಆನೆ ಹೇಳ್ತು,
ಅರೆ ಹಾ, ಇದ್ರಿಂದ ಅಂತೂ ಹಾಲು ಬರ್ತಾ ಇದೆ. ಇದು ನೋಡೋಕೆ ಮಾತ್ರ ಹಾಲು, ಆದ್ರೆ ತುಂಬಾ ಅಪಾಯಕಾರಿ. ಮೋಟು ಕಣ್ಣೊಳಗಡೆ ಇದು ಹೋಗ್ತಿದ್ದಾಗೆ ಅವನ ಕಣ್ಣಿನ ದೃಷ್ಟಿ ಹೊರಟೋಯ್ತು. ಅದರ ನಂತರ ಅವನಿಗೆ ಶಾಶ್ವತವಾಗಿ ಕಾಣೋದೇ ನಿಂತೋಯ್ತು. ಕಣ್ ಕಾಣದೇ ಇದ್ರೂ ಅವನು ಸ್ವಲ್ಪ ದಿನ ಆಚೆ ಈಚೆ ಹೋಗ್ತಾ ಇದ್ದ. ಅದ್ರ ನಂತರ ಅವನು ಎಲ್ಲೋಗಿದ್ದಾನೆ ಅನ್ನೋದು ಒಂದು ರಹಸ್ಯನೇ ಆಗಿದೆ.
ಅದನ್ ಕೇಳಿ ಎಲ್ಲರಿಗೂ ಬೇಜಾರಾಗತ್ತೆ. ಆಮೇಲೆ ಆನೆ ಖುಷಿಯಾಗಿ ಹೇಳುತ್ತೆ,
ಸ್ನೇಹಿತರೆ, ನಂಗೊಂದು ಉಪಾಯ ಬಂದಿದೆ, ಒಂದೊಳ್ಳೆ ಉಪಾಯ.
ಇಷ್ಟ್ ಹೇಳಿ ಆನೆ ಅದರ ಪ್ಲಾನನ್ನ ಎಲ್ಲರಿಗೂ ಹೇಳುತ್ತೆ. ಅದನ್ ಕೇಳಿ ಎಲ್ಲರೂ ಖುಷಿ ಪಡ್ತಾರೆ. ಅವರಿಗೆ ಗೊತ್ತಿತ್ತು ನರಿ ಯಾವ್ಯಾವ ಪ್ರಾಣಿ ಒಂಟಿಯಾಗಿದೆ ಅಂತ ಹೇಳೋದ್ರ ಜೊತೆ ಯಾವ್ಯಾವ ಪ್ರಾಣಿಗಳು ಏನೆಲ್ಲ ಮಾತಾಡ್ತಿದೆ ಅನ್ನೋದನ್ನು ಅದು ಸಿಂಹದತ್ರ ಹೇಳ್ತಿತ್ತು. ಅವತ್ ಸಾಯಂಕಾಲ ಆ ಪ್ರಾಣಿಗಳೆಲ್ಲ ಗೊತ್ತಿದ್ದು ಆ ಮರದತ್ರ ಬಂದ್ ಸೇರ್ತಾರೆ. ಆನೆ, ಕರಡಿ ಮತ್ತೆ ಜಿಂಕೆ ತುಂಬಾ ಜೋರಾಗಿ ಮಾತಾಡಕ್ ಶುರು ಮಾಡತ್ತೆ. ಆ ನರಿ ಅದನ್ ಕೇಳಿ ಅಲ್ ಬರ್ಬೇಕಂತ. ಕೋತಿ ಆ ಮರದ ಮೇಲ್ ಕುತ್ಕೊಂಡು ನರಿ ಬರ್ತಿದ್ಯಾ ಅಂತ ನೋಡ್ತಿತ್ತು. ಸ್ವಲ್ಪ ಹೊತ್ತಲ್ಲೇ ಅದ್ ನೋಡುತ್ತೆ, ನರಿ ಅಲ್ಲಿಂದ ನಡ್ಕೊಂಬರ್ತಿತ್ತು.
ಸ್ನೇಹಿತರೆ, ನರಿ ಈಚೆ ಸೈಡೆ ಬರ್ತಾ ಇದೆ. ಈಗ ನಾವು ಪ್ಲಾನ್ ಹಾಕಿರೋ ತರಾನೇ ಎಲ್ಲ ನಾಟಕ ಶುರು ಮಾಡಿ.
ಅದು ಹೇಳಿದ್ದನ್ ಕೇಳಿದ ತಕ್ಷಣ ಅವರೆಲ್ಲ ತುಂಬಾ ಜೋರಾಗಿ ನಗಕ್ ಶುರು ಮಾಡ್ತಾರೆ. ಅದನ್ ಕೇಳಿ ಆ ನರಿ ಇನ್ನ ವೇಗವಾಗಿ ಅವ್ರತ್ರ ನಡ್ಕೊಂಬರತ್ತೆ. ಆಮೇಲದು ಗಿಡಗಳ ಸಂದಿಯಲ್ಲಿ ಕೂತ್ಕೊಂಡು ಅವ್ರು ಏನ್ ಮಾತಾಡ್ತಿದ್ದಾರೆ ಅಂತ ಕೇಳಿಸ್ಕೊತಿತ್ತು.
ಸ್ನೇಹಿತರೆ, ಇವತ್ತಿಂದ ನಾವು ನರಿ ಮತ್ತೆ ಸಿಂಹದ ಕೈಗೆ ಸಿಕ್ಕೇ ಬೀಳೋದಿಲ್ಲ. ಅರೆ, ಈಗಂತೂ ನಮ್ಮ ಕೈಯಲ್ಲಿ ಈ ಮಾಂತ್ರಿಕ ಮರದ ಮಾಂತ್ರಿಕ ಎಲೆ ಇದೆಯಲ್ಲ.
<laughs> ಸರಿ ಹೇಳಿದೆ ಸ್ನೇಹಿತ. ಈ ಮರದ ಎಲೆಯ ಹಾಲನ್ನ ನಮ್ಮ ಕಣ್ಣಲ್ಲಿ ಹಾಕಿಕೊಂಡ್ರೆ ಆಯ್ತು. ಇದಾದ ನಂತರ ನಮ್ಮ ಕಣ್ಣು ತುಂಬಾ ಶಾರ್ಪ್ ಆಗುತ್ತೆ. ನರಿ ಮತ್ತೆ ಸಿಂಹ ದೂರದಿಂದ ಬರ್ತಾ ಇದ್ರೂ ಕೂಡ ನಮಗೆ ಕಂಡೋಗುತ್ತೆ.
ಇದನ್ ಕೇಳಿ ನರಿ ಖುಷಿ ಪಡತ್ತೆ. ಆಮೇಲೆ ಹೇಳ್ತು, ಇವ್ರು ಈ ತರ ಯೋಚನೆ ಮಾಡಿದ್ದು ನಾನ್ ಯಾವತ್ತೂ ಇವ್ರಿಗೆ ನಡಿಯಕ್ ಬಿಡಲ್ಲ. ಈ ತರ ಹೇಳಿ ನರಿ ಅಲ್ಲಿಂದ ಓಡ್ ಹೋಗುತ್ತೆ. ಆಮೇಲೆ ಸಿಂಹದತ್ರ ಬರತ್ತೆ. ಅದ್ ಹೋಗಿದ ತಕ್ಷಣ ಕೋತಿ ಮರದ ಮೇಲಿಂದ ಹೇಳ್ತು,
<laughs> ಸ್ನೇಹಿತರೆ, ನಮ್ಮ ಪ್ಲಾನು ವರ್ಕ್ ಆಗ್ತಾ ಇದೆ. ಆ ನರಿ ಸಿಂಹದ ಹತ್ರ ಮಾತಾಡೋಕೆ ಅಂತ ಹೋಗ್ತಾ ಇದೆ.
ಇದನ್ ಕೇಳಿ ಎಲ್ಲಾ ಪ್ರಾಣಿಗಳು ಖುಷಿ ಆಗತ್ತೆ. ಆಮೇಲೆ ಅಕ್ಕಪಕ್ಕ ಇರೋ ಗಿಡ ಸಂದಿಯಲ್ಲಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ನರಿ ಆ ಸಿಂಹದೊಂದಿಗೆ ಅಲ್ಲಿ ಬರುತ್ತೆ. ಆಮೇಲೆ ಆ ಆನೆ ಅವ್ರನ್ನ ನೋಡಿ ಸೈಲೆಂಟ್ ಆಗ್ಬಿಡುತ್ತೆ.
ನಂಗೆ ಹೇಳು, ನೀನು ಯಾವ ಎಲೆಯ ಮರದ ಬಗ್ಗೆ ಮಾತಾಡ್ತಾ ಇದ್ದಿ? ಅದ್ರ ಹಾಲಿಂದ ನಮ್ಮ ಕಣ್ಣು ಶಾರ್ಪ್ ಆಗುತ್ತಂತಲ್ಲ.
ಮರದ ಎಲೆ ಹಾಲು, ನೀವ್ ಏನ್ ಹೇಳ್ತಾ ಇದ್ದೀರಾ?
ತುಂಬಾ ಬುದ್ಧಿವಂತಿಕೆಯಿಂದ ಮಾತಾಡ್ತಿದ್ದೀನಿ ಅನ್ಕೋಬೇಡ. ನೀವ್ ಮಾತಾಡಿದ್ದನ್ನ ನಾನ್ ಕೇಳಿಸ್ಕೊಂಡೆ, ಆ ಮರ ಬಗ್ಗೆ ಹೇಳಿದ್ದನ್ನ ಕೇಳಿಸ್ಕೊಂಡೆ. ಆವಾಗ ಆನೆ ಹೇಳುತ್ತೆ,
ನೀನಂತೂ ಕೇಳಾಗಿದೆ ಅಲ್ವಾ? ಸರಿ ಹೇಳ್ತೀನಿ. ಈ ಮರ ಇದೆಯಲ್ಲ, ಇದ್ರ ಎಲೆಯಿಂದ ಒಂದು ಹಾಲು ಬರುತ್ತೆ. ಅದನ್ನ ಕಣ್ಣಿಗಾಕಿದ್ರೆ ಅದರಿಂದ ಕಣ್ಣು ತುಂಬಾ ಶಾರ್ಪ್ ಆಗುತ್ತೆ. ಇಷ್ಟರ ತನಕ ತುಂಬಾ ಪ್ರಾಣಿಗಳು ಇದನ್ನ ಯೂಸ್ ಮಾಡಿದಾವೆ. ಅವರು ನಿಮ್ಮನ್ನ ದೂರದಿಂದ ನೋಡಿ ಓಡೋಗ್ತವೆ. ಆದ್ರೆ ನಾನೊಬ್ನೇ ಸಿಕ್ಕಿಬಿದ್ದೆ. ನಿಮ್ಮ ಈ ಪ್ಲಾನು ಇನ್ನೂ ವರ್ಕೌಟ್ ಆಗಲ್ಲ.
ನಾನು ಇದ್ರ ಹಾಲನ್ನ ನನ್ನ ಕಣ್ಣಿಗೆ ಹಾಕ್ತೀನಿ.
ಆದ್ರೆ ಸಿಂಹವೇ, ನೀನು ಅದನ್ನ ಹೇಗೆ ಕಣ್ಣಿಗಾಕ್ತೀಯಾ? ನೋಡು, ಇದ್ರ ಕೊಂಬೆ ಎಷ್ಟು ಎತ್ತರ ಇದೆ, ನಿಂಗದು ಹೇಗೆ ಸಿಗುತ್ತೆ?
ನಾನು ಕಾಡಿನ ರಾಜ, ಗೊತ್ತಾಯ್ತಾ?
ಈ ತರ ಹೇಳಿ ಆ ಸಿಂಹ ಮರದ ಮೇಲಿರೋ ಕೋತಿ ಹತ್ರ ಹೇಳುತ್ತೆ,
ಮಂಗು, ನೀನು ಆ ಮರದ ಒಂದು ಕೊಂಬೆ ತುಂಡು ಮಾಡಿ ಕೆಳಗಡೆ ಹಾಕು.
ಇದನ್ ಕೇಳಿ ಕೋತಿ ತಲೆ ಅಲ್ಲಾಡ್ಸತ್ತೆ. ಆಮೇಲೆ ಮರದ ಕೊಂಬೆನ ಕಿತ್ತು ಬಿಸಾಕತ್ತೆ.
ಆನೆ, ಕಣ್ಣಿಗೆ ಇದನ್ನ ಹೇಗೆ ಹಾಕೋದು ಅಂತ ನೀನ್ ಮಾಡು.
ನೀನ್ ಎರಡೂ ಕಣ್ಣನ್ನ ಓಪನ್ ಮಾಡು. ನಾನಿದ್ರೆ ಎಲೆನ ಸರಿಯಾಗಿ ಹಿಂಡಿ ಹಾಲು ತೆಗಿತೀನಿ.
ಇದನ್ ಕೇಳಿ ಸಿಂಹ ಹೇಳುತ್ತೆ,
ಬೇಗ ಮಾಡು.
ಇದನ್ ಕೇಳಿ ಆನೆ ಮೇಲ್ಗಡೆ ಇರೋ ಕೋತಿನ ನೋಡಿ ನಗತ್ತೆ. ಆಮೇಲೆ ಕೆಳಗಿರೋ ಮರ ಕೊಂಬೆನ ಅದರ ಸೊಂಡಿಲಿನಿಂದ ಎತ್ಕೊಳ್ಳುತ್ತೆ. ಅದ್ರಲ್ಲಿ ತುಂಬಾ ಜಾಸ್ತಿ ಎಲೆಗಳಿತ್ತು. ಆಮೇಲೆ ಆನೆ ಆ ಮರ ಕೊಂಬೆನ ಸಿಂಹದ ಕಣ್ಣಿನ ಹತ್ರ ತಗೊಂಡೋಗಿ ಸ್ವಲ್ಪ ಕೆಳಗಿಳ್ಸತ್ತೆ. ಅವಾಗ ಅದ್ರಿಂದ ಒಂದ್ ಡ್ರಾಪ್ ಹಾಲು ಸಿಂಹದ ಕಣ್ಣಲ್ಲಿ ಬೀಳುತ್ತೆ. ಆಮೇಲೆ ಅದು ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡ್ದೆ ಸಿಂಹದ ಇನ್ನೊಂದು ಕಣ್ಣಲ್ಲೂ ಒಂದ್ ಡ್ರಾಪ್ ಹಾಲನ್ನ ಬೀಳುತ್ತೆ. ಮಹಾರಾಜ, ಇವಾಗ ನಿಮ್ಗೆ ಹೇಗಿದೆ?
ತುಂಬಾ ಒಳ್ಳೆದಾಗಿದೆ, ತಂಪಾಗಿದೆ.
ಸಿಂಹ ಸ್ವಲ್ಪ ಹೊತ್ತಿಗೆ ಕಣ್ಣೇ ತೆಗಿಲಿಲ್ಲ. ಅದು ತಂಪಾಗಿದ್ದಿದ್ರಿಂದ ಸಿಂಹ ಅದನ್ನ ಎಂಜಾಯ್ ಮಾಡ್ತಿತ್ತು. ಆಮೇಲೆ ಸಡನ್ ಆಗಿ ಅದರ ಕಣ್ಣು ಉರಿಯಕ್ ಶುರು ಆಯ್ತು. ಆಮೇಲೆ ಅದು ತುಂಬಾ ಜೋರಾಗಿ ಕಿರ್ಚಕ್ ಶುರು ಮಾಡತ್ತೆ.
ಇದು ಏನು ತುಂಬಾ ಉರಿತಾ ಇದೆ. ಅಯ್ಯೋ, ನಂಗೇನು ಕಾಣ್ತಾ ಇಲ್ಲ.
ಆವಾಗ ಅಲ್ಲಿ ಬಚ್ಚಿಟ್ಕೊಂಡಿದ್ದ ಎಲ್ಲಾ ಪ್ರಾಣಿಗಳು ಆಚೆ ಬರತ್ತೆ. ಆ ಸಿಂಹ ಏನೋ ಕಣ್ಣನ್ನ ತೆಗೆದ್ ನೋಡುತ್ತೆ. ಆದ್ರೆ ಇವಾಗ ಅದಕ್ಕೆ ಕಣ್ಣೇ ಕಾಣ್ಸಲ್ಲ. ಅದು ಅಲ್ಲಿ ಇಲ್ಲಿ ಅಂತ ಅಲೆದು ಆಮೇಲೆ ಹಂಗೆ ಕೆಳಗ್ ಬಿದ್ದೋಗುತ್ತೆ. ಆಮೇಲೆ ಎದ್ ನಿಂತ್ಕೊಂಡು ಕಿರ್ಚತ್ತೆ. ಇದನ್ನೆಲ್ಲ ನೋಡಿ ಬೇರೆ ಪ್ರಾಣಿಗಳಿಗೆ ತುಂಬಾ ಖುಷಿ ಆಗ್ತಿತ್ತು. ಏನಿದೆಲ್ಲ, ಯಾಕೆ ಅವ್ರಿಗೆ ಕಣ್ ಕಾಣಿಸ್ತಿಲ್ಲ?
ಇದೆಲ್ಲ ನಮ್ಮ ಉಪಾಯ ಆಗಿತ್ತು ನಿಮ್ಮಿಬ್ರಿಂದ ಮುಕ್ತಿ ಪಡೆಯೋದಕ್ಕೆ. ಇನ್ನಿವನಿಗೆ ಕಣ್ ಕಾಣಲ್ಲ, ನೀನು ಪಿನ್ನಿಟ್ಕೊಡಕ್ಕೂ ಆಗಲ್ಲ ಇನ್ನು.
ಈ ತರ ಹೇಳಿ ಆನೆ ಅದರ ಸೊಂಡಿಲಿನಿಂದ ನರಿಯ ಕತ್ತನ ಹಿಡಿಯತ್ತೆ. ಆಮೇಲೆ ಆ ಕೋತಿ ಅದೇ ಹಾಲನ್ನ ಒಂದ್ ಡ್ರಾಪ್ ಆ ನರಿಯ ಕಣ್ಣಲ್ಲೂ ಹಾಕತ್ತೆ. ಇವಾಗ ಅವೆರಡಕ್ಕೂ ಕಣ್ ಕಾಣ್ಸಲ್ಲ. ಅವಾಗ ಎಲ್ಲಾ ಪ್ರಾಣಿಗಳು ಅದನ್ನ ಮಾತಾಡ್ಸಕ್ಕೂ ಹೋಗ್ತಾ ಇರ್ಲಿಲ್ಲ. ಅವಾಗ ಆನೆ ಹೇಳ್ತು,
ಹೇಗೆ ಸ್ನೇಹಿತರೆ, ಹೇಗಿದೆ ನನ್ನ ಐಡಿಯಾ?
ಇದನ್ ಕೇಳಿ ಎಲ್ಲಾ ಪ್ರಾಣಿಗಳು ತುಂಬಾ ಜೋರಾಗಿ ನಗಕ್ ಶುರು ಮಾಡುತ್ತೆ. ಆಮೇಲೆ ಖುಷಿ ಖುಷಿಯಾಗಿತ್ತು.